DC Thammanna ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಕುಮಾರಣ್ಣ ಅವರಿಗೆ ಒಬ್ಬರ ನಂತರ ಒಬ್ಬರು ಚುನಾವಣಾ ವೆಚ್ಚವನ್ನ ದಯವಿಟ್ಟು ನೀವು ಭರಿಸಿ, ನಾವದಕ್ಕೆ ನಮ್ಮ ಅಳಿಲು ಸೇವೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಕುಮಾರಣ್ಣ ಇಲ್ಲಿ ಒಬ್ರು ನನಗೆ ಬಹಳ ನನ್ನ ಕಣ್ಣಲ್ಲಿ ನೀರು ತುಂಬಿತು. ಮಾಡೋದು ಕೂಲಿ ಕೆಲಸ, ನಂದು ಒಂದು 5,000 ರೂಪಾಯಿ ಕೊಡ್ತೀನಿ, ಕಷ್ಟಪಟ್ಟು ಕೂಡಿಟ್ಟಿದ್ದೀನಿ ಅಂತ ಬಂದಿದ್ದಾರೆ. ದಯವಿಟ್ಟು ಬರಬೇಕು, ಬಹಳ ಅತ್ಯಮೂಲ್ಯ ಅದು ಅನ್ನೋದು ನನ್ನ ಭಾವನೆ. ವರದರಾಜ್ ಅವರು ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಬಂದು ಕೊಡ್ಬೇಕು. ಅಲ್ಲಿ ಬೋರಮ್ಮ ಅಂತ ಒಂದು ಅಜ್ಜಿನ ಮಾತಾಡ್ಸ್ತಿದ್ದೆ ನಾನು. Nikhilkumaraswamy ಅವ್ರಿಗೆ ಒಂದ್ಸರಿ 5,000 ರೂಪಾಯಿ ಕೊಟ್ಟಿದ್ದೆ. ಯಾಕೆ ಗೊತ್ತೇ, ನಮ್ಮ ಎಲ್ಲರೂ ನೇಣಾಕೋತಾ ಇದ್ರು, ನಮ್ ರೈತರು ಸತ್ತೋಗ್ತಿದ್ರು, ಸಾಲ ಮನ್ನಾ ಮಾಡಿದ ನಮ್ ಕುಮಾರಣ್ಣ, ಅದಕ್ಕೆ ನಾವು ವಾಪಸ್ ಏನು ತೀರ್ಸಕ್ಕಾಗಲ್ಲ, ನಮ್ ಕೈಲಾಗಿದ್ ನಾವು ಮಾಡ್ಬೇಕು ಅಂತ. ಹಾಗೆ ನಮ್ಮ ಪ್ರಿಯಾಂಕಾ ಅಪ್ಪೇಗೌಡ ಅವರು ಪುರಸಭಾ ಸದಸ್ಯರು 2 ಲಕ್ಷ ರೂಪಾಯಿಗಳನ್ನ ಕೊಡ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಮಾದ್ರಳ್ಳಿಯ ದ್ಯಾಮೇಗೌಡರ ಕುಟುಂಬದ ವತಿಯಿಂದ, ಮಿಲ್ಲಿನ ದ್ಯಾವೇಗೌಡರ ಕುಟುಂಬದ ವತಿಯಿಂದ 50,000 ರೂಪಾಯಿಗಳನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ದಯವಿಟ್ಟು ಬರಬೇಕು, ಬೇಗ ಬೇಗ ಬರಬೇಕು. ಹಾಗೆ SC ST ಘಟಕದ ಪ್ರಗತಿ ಸಂಘಟನೆಯವರು ಕೂಡ ನೀಡ್ತಿದ್ದಾರೆ ಚುನಾವಣಾ ವೆಚ್ಚ ಅಂತ. ಯಶೋದಮ್ಮ ಕೆಂಚಪ್ಪ ಸೌರಬಾಬು ಅಮೆರಿಕದಿಂದ ಬಂದಿರೋ ಅವರು 20,000 ರೂಪಾಯಿಯನ್ನ ಯಶೋದಮ್ಮ ಕೆಂಚಪ್ಪ ಅವರು ನೀಡ್ತಿದ್ದಾರೆ. ನಾನು ಅಮೆರಿಕಾಯಿಂದ ಬಂದಿದ್ದೀನಿ ಕುಮಾರಣ್ಣಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಹೇಳಿದ್ರು ಸೌರಭ್ ಬಾಬು ಅವರೊಂದು ಜೋರು ಚಪ್ಪಾಳೆ ಬರಲಿ. ಕೆಂಪೇಗೌಡರ ಒಕ್ಕಲಿಗರ ಸಂಘದ ವತಿಯಿಂದ 30,000 ರೂಪಾಯಿಯನ್ನ ನೀಡೋದಕ್ಕೆ ಮುಂದಾಗ್ತಿದ್ದಾರೆ. ದಯವಿಟ್ಟು ಬೇಗ ಬೇಗ ಬರಬೇಕು ಸಂಬಂಧಪಟ್ಟವರು. Mandya ಜಿಲ್ಲೆ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 30,000 ರೂಪಾಯಿಗಳನ್ನ ವರಗರಳ್ಳಿ ಅವರು ಶ್ರೀನಿವಾಸ್ ರವರು ನೀಡ್ತಿದ್ದಾರೆ. ಅದಕ್ಕೆ ನಾವು ಹೇಳಿದ್ದು, ಸೌರವ್ ಬಾಬುರವರು ಸಾಗರದ ಆಚೆ ಇದ್ರೂ ಕೂಡ ತನ್ನೂರು ತನ್ನೂರಿನ ಜನ ತಮ್ಮ ಕುಮಾರಣ್ಣ ಅನ್ನೋ ಒಂದು ಅಭಿಮಾನ ಇದೆ. ಅವರ ಒಂದೆರಡು ನುಡಿಗಳನ್ನ ಕೇಳೋಣ.
ನಮಸ್ಕಾರ ನನ್ನ ಬಾಂಧವರಿಗೆ. ಅಮೆರಿಕಾಗೆ ಹೋಗಿ 25 ವರ್ಷ ಆದ್ರೂ ಹುಟ್ಟಿದ್ದು ಇಲ್ಲೇ ನಿಮ್ಮ ತಾಲೂಕು ಕುಳಿಗೆರೆನಲ್ಲಿ, ಬೆಳೆದಿದ್ದು ಓದಿದ್ದೆಲ್ಲ ಮಳವಳ್ಳಿ ತಾಲೂಕು ಬೆರಮನಹಳ್ಳಿ ಬೆಂಗಳೂರಲ್ಲಿ. ಆದರೆ 25 ವರ್ಷ ಆಗಿ ಅಮೆರಿಕಾಗೆ ಹೋದ್ರೂ ಈ ನಾಡು, ಈ ಮಣ್ಣು, ಈ ಇದು ನಮ್ಮ ಹೃದಯ ಯಾವತ್ತೂ ಇಲ್ಲೇ ಇರುತ್ತೆ. ನಾವು ನಮ್ಮ ದೇಹ ಮಾತ್ರ ಅಮೆರಿಕದಲ್ಲಿ ಇರ್ತದೆ. ಯಾಕೆ ಅಂತಂದ್ರೆ ನಮ್ಮ ರೂಟ್ ಇಲ್ಲಿಂದ ಇರೋದು, ಬೇರು ಇಲ್ಲಿಂದ ಬಂದಿರೋದು ನಾವು. ನೀವು ಇಷ್ಟೊಂದು ಜನ ಕುಮಾರಸ್ವಾಮಿ ಅವ್ರಿಗೆ ಹಾರ ಹಾಕ್ಬೇಕು, ದುಡ್ಡು ಕೊಡಬೇಕು ಅಂತ ಅಭಿಮಾನ ಇಲ್ಲಿಲ್ಲ. ಅಮೆರಿಕದಲ್ಲಿ ಸಾವಿರಾರು ಜನ ಅವ್ರ ಕುಮಾರಣ್ಣ ಕಂಡ್ರೆ.
ನೀವು ಇಷ್ಟೇ ಜನ ಅಲ್ಲ, ಪ್ರತಿಯೊಂದು ದೇಶದಲ್ಲೂ ಈ ವ್ಯಕ್ತಿ ಅಟ್ಲೀಸ್ಟು ಒಂದು ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ಹೃದಯವಂತ, ಅವನಿಗೆ ಅಲ್ಲಿಂದ ಕಾಲ್ ಮಾಡ್ತಾರೆ ಅವ್ರ ತಂದೆ ತಾಯಿದರಿಗೆ, ಅಣ್ಣ ತಮ್ಮದಿರಿಗೆ ಎಲ್ಲರೂ ಕಾಲ್ ಮಾಡಿಬಿಟ್ಟು ಈ ಬಾರಿ Modi ಇರುವಂಥ NDAಗೆ, ಕುಮಾರಣ್ಣಂತವ್ರಿಗೆ ದಯವಿಟ್ಟು ಓಟ್ ಹಾಕಿ ಅಂತ ಅಲ್ಲಿಂದ ಸಾವಿರಾರು ಜನ ಕಾಲ್ ಮಾಡಿರ್ತಾರೆ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ದೇಶಕ್ಕೆ ಒಂದು ಸುಭದ್ರವಾದ ಸರ್ಕಾರ ಬೇಕು. ಆ ಸುಭದ್ರವಾದ ಸರ್ಕಾರ ಯಾವಾಗ ಬರುತ್ತೆ ಅಂತಂದ್ರೆ ಒಂದು 300ರಿಂದ 400 ಸೀಟ್ ಬಂದ್ರೆ ಸುಭದ್ರವಾದ ಸರ್ಕಾರ ಬರುತ್ತೆ. ಅದು ಬಿಟ್ಬಿಟ್ಟು INDA ಕೂಟ ಎಲ್ಲ ಕಪ್ಪೆಗಳನ್ನ ತಗೊಂಡು ಹಾಕ್ಬಿಟ್ರೆ ಎಲ್ಲಾರು ಒಂದೊಂದು ಕಡೆ ಒಂದೊಂದು ಕಡೆ ಜಂಪ್ ಮಾಡ್ತಾ ಇರ್ತಾರೆ. ಅವಾಗ ಏನ್ ಮಾಡ್ತೀವಿ ಹೇಳಿ? ದೇಶದ ಮರ್ಯಾದೆ, ನಾವು ಹೊರಗಡೆ ದೇಶದಲ್ಲಿ ಕುಂತಿರೋರಿಗೆ ಈ ದೇಶದ ಮರ್ಯಾದೆ ಗೊತ್ತಾಗುತ್ತೆ. 10 ವರ್ಷದಿಂದ ಈ ದೇಶನ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ ಅಂತಂದ್ರೆ, ನಮ್ಮನ್ನೇನಾದ್ರು ಭಾರತೀಯರು ಅಂತಂದ್ರೆ ಸಲ್ಯೂಟ್ ಹೊಡಿತಾರೆ. ಏನಕ್ಕೆ ಅಂತಂದ್ರೆ ಅಂತ ಪ್ರಧಾನಿಯನ್ನು ಇಟ್ಕೊಂಡಿದ್ದೀರಾ Modi ಅವ್ರನ್ನ, ಗೌರವ, ಆ Modi ಗೋಸ್ಕರ ಗೌರವ ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲಾರು ನೀವು ಒಬ್ಬರೇ ಓಟ್ ಹಾಕೋದಲ್ಲ, ಕಾಸು ಇಸ್ಕೊಳ್ಳಿ, ಕೊಡೋರ್ದೆಲ್ಲ ಇಸ್ಕೊಳ್ಳಿ. ಓಟ್ ನನ್ನ ಈ Bjp, ಈ NDA ಕೂಟದಲ್ಲಿ ಭಾರತಕ್ಕೆ ಹೆಸರು ಗಳಿಸುವಂತ, ಭಾರತಕ್ಕೆ ಸುಭದ್ರವಾದ ಸರ್ಕಾರ ಕೊಡುವಂತ Modi ಯವರ ಸಹಕಾರ ಮಾಡಿ.